ಶಶಿಕುಲ ವಿಶಾಲ ಚರನಿದೆ. ಈ ವಿಧಗಳು ಈ ದುರದಿ ಯೋಚಿಸುವನೆ ಘಟೋಜ್ಜನ.
ಭಲೆ ಭಲೆ ಅಭಿಮನ್ಯು.
ಈ ವಿಧಗಳು ಈ ದುರದಿ ಯೋಚಿಸುವನೆ ಘಟೋಜ್ಜನ. ಶಕ್ತಿಯ ಯುಕ್ತಿಯ ಮುಕ್ತಿಯ ಮಾಡುವೆ.
ಭಲೆ ಭಲೆ ಅಭಿಮನ್ಯು.
ಶಕ್ತಿಯ ಯುಕ್ತಿಯ ಮುಕ್ತಿಯ ಮಾಡುವೆ. ಇದನ್ನು ಸೆಣೆಯ ಪಿತ ಸದಮುದಯುತ ಸನ್ನುತ ಶಶಿಕುಲ ವಿಶಾಲ ಚರನಿದೆ. ಶಶಿಕುಲ ವಿಶಾಲ ಚರನಿದೆ. ಈ ವಿಧಗಳು ಈ ದುರದಿ ಯೋಚಿಸುವನೆ ಘಟೋಜ್ಜನ. ನರಕೇಸರಿ ವರಸುತನಿಗೆ ಸರಿಯ ನರರು ದೊರೆಯಲು. ಧನುಂಜಯನ ತನು ಭವನ ಗುಣ ಯುಗವ ಗಣವನು
ಭಲೆ ಭಲೆ ಅಭಿಮನ್ಯು.
ಧನುಂಜಯನ ತನು ಭವನ ಗುಣ ಯುಗವ ಗಣವನು ಇದನ್ನು ತನಯ ಪಿತ ಸದಮುದಯುತ ಸನ್ನುತ ಶಶಿಕುಲ ವಿಶಾಲ ಚರನಿದೆ.
ಭಲೆ ಅಭಿಮನ್ಯು.
ಶಶಿಕುಲ ವಿಶಾಲ ಚರನಿದೆ.
ಭಲೆ ಭಲೆ ಅಭಿಮನ್ಯು.
ಇದಂತಹ ಮಾತು ದೊಡ್ಡಪ್ಪ. ಈ ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಒದಗಿರುವಂತಹ ಆಪತ್ತೇನು? ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುವೆ? ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ? ಜ್ಯೇಷ್ಠ ಪಿತ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದಿದ್ದು.
ಬಪ್ ಬಪ್ ಅಭಿಮನ್ಯು, ನೀನು ನಮ್ಮ ವಂಶದ ಗೌರವ ಸ್ವರೂಪ ನೀನು. ಈ ದುಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವೆನಿಸುವುದು.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುವೆಯಾ? ನಿನ್ನ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರ ಪ್ರಕಾಶದಿಂದ ಅದು ಜಾಜ್ವಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾ ಫಲಕದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನಾಗಿ ಪಡೆದ ಧನುಂಜಯನು ಅಭಿಮಾನದಿಂದ ತಲೆದೂಗಲಿ.
ಭಲೆ ಭಲೆ ಅಭಿಮನ್ಯು.
ವೀರ ಪ್ರಶುವಾದ ಸುಭದ್ರೆಯು ಆನಂದಾಶ್ರಗಳನ್ನು ಸುರಿಸಲಿ. ಯೋಗ್ಯ ಅವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಖಡ್ಗದ ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಿಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತೆನು. ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರಕಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ.
ಭಲೆ ಭಲೆ ಅಭಿಮನ್ಯು.
ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು.
ಭಲೆ ಅಭಿಮನ್ಯು, ಭಲೆ ಭಲೆ
ಪಾರ್ಥತನೆಯನು ನಾವು ಅಭಿಮಾನದಲ್ಲಿ ಅಭಿಮನ್ಯುವಿನ ಪಾರ್ಥತನೆಯನು ನಾವು. ಪಾರ್ಥತನೆಯನು ನಾವು ಅಭಿಮಾನದಲ್ಲಿ ಅಭಿಮನ್ಯುವಿನ ಪಾರ್ಥತನೆಯನು ನಾವು. ಚಕ್ರವ್ಯೂಹವ ಭೇದಿಸಲೆಂದು ದಾರ ತಾಳಿದೆ. ವಿಪ್ರನಿಂದಿತ ಚಕ್ರವ್ಯೂಹವ ಭೇದಿಸಲೆಂದು ಜನ್ಮ ತಾಳಿದೆ. ಅತಿರಥರೆಲ್ಲರೂ ವಧಿಸುತ್ತ ನಿನ್ನನು, ಅತಿರಥರೆಲ್ಲರೂ ವಧಿಸುತ್ತ ನಿನ್ನನ್ನು ಸಾರ್ಥಕ ಪಡಿಸುವೆ ಎಲ್ಲೆಯ ಬಾಳ ಪಾರ್ಥತನೆಯನು ನಮ್ ಅಭಿಮಾನದಲ್ಲಿ ಅಭಿಮನ್ಯುವಿನ ಪಾರ್ಥ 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 ತನೆಯನು ನಾವು.
ಭಲೆ ಭಲೆ ಅಭಿಮನ್ಯು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹಾಗ್ನಿ ಮೇಲೆ ಛಲ ಚೇತನವಾಗದಿರಲಿ. ನಾನು ಸೈನ್ಯವೆಲ್ಲವನ್ನು ತೆಗೆದುಕೊಂಡು ಅಭಿಮನ್ಯುವಿಗೆ ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಭೇದಿಸುವೆವು. ಅನಿರೀಕ್ಷಿತವಾಗಿ ಒದಗಿದ ಈ ಸಹಾಯವನ್ನು ಬೇಡುವುದು ಉಚಿತವಲ್ಲ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಳ್ಳಲು ಭಯವೆಲ್ಲಿಹುದು? ವೀರ ಧನಂಜಯ ಎನ್ನ ತಂದೆಯೋ, ವೀರ ಧನಂಜಯ ಎನ್ನ ತಂದೆಯೋ, ಭಯವೇನೆಂಬುದು ನಾನರಿಯೇ, ಭಯವೇನೆಂಬುದು ನಾನರಿಯೇ. ದ್ರೋಣನ ಚಕ್ರವ ವ್ಯೂಹವ ಭೇದಿಪೆ, ದ್ರೋಣನ ಚಕ್ರವ ವ್ಯೂಹವ ಭೇದಿಪೆ, ವೀರಗ್ರಣಿ ನಮ್ಮ ಮೆರವೆ, ವೀರಗ್ರಣಿ ನಮ್ಮ ಮೆರವೆ.
ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ, ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ವೀರವರ ಅನುಗುಣ ನೀನು, ಪಡೆದ ವೀರವರ ಅನುಗುಣ ನೀನು, ನಿನ್ನ ಶೌರ್ಯದಲ್ಲಿ ಮೆರೆಯಲಿ ರಣಭೂಮಿ, ನಿನ್ನ ಶೌರ್ಯದಲ್ಲಿ ಮೆರೆಯಲಿ ರಣಭೂಮಿ, ಕೋಮಲಗಳಿಯಲಿ ಸುರಗಣವು, ಕೋಮಲಗಳಿಯಲಿ ಸುರಗಣವು.
ಕೌರವ ವೀರರ ಹೃದಯವ ಭೇದಿಪೆ, ಕೌರವ ವೀರರ ಹೃದಯವ ಭೇದಿಪೆ, ಎನ್ನದನುತ್ತಂಕಾರರವ, ಎನ್ನದನುತ್ತಂಕಾರರವ, ವೈರಿಗಳೆದೆಗಳ ನಡುಗುವುದನ್ನಯ, ವೈರಿಗಳ ನಡುಗುವುದೆನ್ನಯ ವಿಜಯ ಧನುಂಜಯ ಓಂಕಾರ, ವಿಜಯ ಧನುಂಜಯ ಓಂಕಾರ.
ಚಕ್ರವ್ಯೂಹವ ಭೇದಿಸಿ ನುಗ್ಗಿ, ಚಕ್ರವ್ಯೂಹವ ಭೇದಿಸಿ ನುಗ್ಗಿ, ಕದನದಿ ಕೊಲ್ವೆ ಕೌರವರನ್ನು, ಕದನದಿ ಕೊಲ್ವೆ ಕೌರವರನ್ನು, ಸಾರಿ ಸಾರಿ ತುಳಿ ತುಳಿದು ಕೊಲ್ವೆನು, ಸಾರಿ ಸಾರಿ ತುಳಿ ತುಳಿ.